ತೋರಿಸಬ್ಯಾಡ ನೀ ಅಕಲ, ಮರೆತರ ಆಗೋದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡಿದು ಗುರುವಿನ ಕೂಡು ನೀ ಮೊದಲ. ಆ
ಗುರುವಿನ
ತೋರಿಸಬ್ಯಾಡ ನೀ
ಕಲ.
ಗುರುವಿನ ತರಕಿಡ್ದ ನಡೆಯೋ ತೋರಿಸಬ್ಯಾಡನೆ ಕಲ, ಮರೆತಾರಾಗುದು ನೆಂದು ಅಳಗಾಲ ಅಳಗಾಲ. ಅರುವ ಹೆಡದ ಗುರುವಿನ ಕೂಡೋ
ನೀ ಮೊದಲ. ಆ
ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತ ಹಿಡಶಾರೋ ಚಾಲ. ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತ ಹಿಡಶಾರೋ ಚಾಲ. ರೊಕ್ಕ ಕೊಟ್ಟು ಹಿಡಿಯೋದು ಬಂತವ್ರ ಕೈ ಕಾಲ ಕಾಲ. ರೈತರಿಗೆ ಬಂತ ಕುತ್ತಿಗೆಗೆ ಸೋಲ. ಆ
ಗುರುವಿನ ತೋರಿಸಬ್ಯಾಡ ಕಲ.
ಗುರುವಿನ ತರಕಿಡ್ದ ನಡೆಯ ತೋರಿಸಬ್ಯಾಡನೆಯ ಕಲ, ಮರೆತಾರಾಗುದು ನೆಂದು ಅಳಗಾಲ ಅಳಗಾಲ.
ಅರುವ ಹೆಣದ ಗುರುವಿನ ಕೂಡ ನೀ ಮೊದಲ. ಆ
ಏ ಕೂಲಿ ಮಾಡೋರ್ದು ಒಂದೇ ಕುಲ, ಮಾತಾಡಕ್ಕೊಂದು ಕೆತ್ತತಾರ ಹುಲ್ಲ. ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೋದಕ್ಕೆ ಒಗಿತಾರ ಕಲ್ಲ. ಗುತ್ತಿಗೆ ಗೌಡ ಕೊಟ್ಟೇ ಇಲ್ಲ, ಮುಂದ ಹೋಗಿ ಬ್ಯಾಡ ಬಾಲ. ಗುತ್ತಿಗೆ ಗೌಡ ಕೊಟ್ಟೇ ಇಲ್ಲ, ಮುಂದ ಹೋಗಿ ಯಾಗ ಬ್ಯಾಡ ಬಲ. ರೊಕ್ಕ ಕೊಟ್ಟು ಹಿಡಿಯೋದು ಬಂತಿವ್ರ ಕೈ ಕಾಲ ಕಾಲ. ರೈತರಿಗೆ ಬಂತು ಗುತ್ತಿಗೆಗೆ ಸೋಲ. ಆ
ಗುರವಿನ ತರ್ಕದ ನಡೆಯ ತೋರಿಸಬ್ಯಾಡ ನೀಯಕಲ. ಗುರವಿನ ತೋರಿಸಬ್ಯಾಡ ನೀಯಕಲ.
ಆಹಾ
ಮರೆತರಾಗೋದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡದ ಗುರುವಿನ ಕೂಡು ನೀ ಮೊದಲ. ಆ
ಏ ಮೈ ಮುರಿದು ಕೆಲಸ ಮಾಡವರಿಲ್ಲ, ಪಗಾರ ಬೇಡ ತಾರ ಫುಲ್ಲ. ಹೆಚ್ಚು ಕಡಿಮೆಯಾಗುವಂಗಿಲ್ಲ, ಅಂದರ ನಾವು ನಾಳೆ ಬರುವುದಿಲ್ಲ. ಕಿಟ್ಟಿ ಕಿಟ್ಟಿ ಮಾಡು ಸಾವುಕಾರ ನಮಗಾಗಿ ಬರುವುದಿಲ್ಲ. ಕಿಟ್ಟಿ ಕಿಟ್ಟಿ ಮಾಡು ಸಾವುಕಾರ ನಮಗಾಗಿ ಬರುವುದಿಲ್ಲ. ರೊಕ್ಕ ಕೊಟ್ಟು ಹಿಡಿಯುವುದು ಬಂತಿವ್ರ ಕೈ ಕಾಲ ಕಾಲ. ರೈತರಿಗೆ ಬಂತು ಕುತ್ತಿಗೆಗೆ ಸೋಲ. ಆ
ಗುರುವಿನ ತರ್ಕದ ನಡೆಯುವ ತೋರಿಸಬ್ಯಾಡ ನೀಯಕಲ. ಗುರವಿನ ತರ್ಕ ತೋರಿಸಬ್ಯಾಡ ನೀಯಕಲ.
ಆಹಾ
ಮರೆತರಾಗೋದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡದ ಗುರುವಿನ ಕೂಡು ನೀ ಮೊದಲ. ಆ
ಸಂಸಾರ ಎಂಬುದು ಬಾಳದಾಗಲ, ಹಿಕ್ಕಿದಂಗ ಹನುಮನ ಬಾಲ. ಹೆಂಡರು ಮಕ್ಕಳಿಗೆ ಯಾಗ ಬ್ಯಾಡ ಮೂಲ, ಗುರುವಿನ ಸೇವದಾಗ ಹೋಗಿಡು ಕಾಲ. ಸಿದ್ಧರ ಮಹಿಮೆ ಯಾರಿಗೆ ತಿಳಿದಿಲ್ಲ, ತಿಳಿದರ ನಿನಗ ಆಗೋದು ಸಫಲ. ಸಿದ್ಧರ ಮಹಿಮೆ ಯಾರಿಗೆ ತಿಳಿದಿಲ್ಲ, ತಿಳಿದರ ನಿನಗ ಆಗೋದು ಸಫಲ.
ಮರೆತರ ಆಗುದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡಿದು ಗುರುವಿನ ಕೂಡೋ ನೀ ಮೊದಲ. ಆ
ಗುರವಿನ ತರ್ಕಿಡ್ದ ನಡೆಯ ತೋರಿಸಬೇಡ ನೇಯ ಕಲ. ಗುರವಿನ ತರ್ಕಿಡ್ದ ನಡೆಯ ತೋರಿಸಬೇಡ ನೇಯ ಕಲ. ಮರೆತರ ಆಗುದ ನಿಂದು ಅಳಗಾಲ ಅಳಗಾಲ.
ಆಹಾ
ಅರುವ ಹಿಡದ ಗುರುವಿನ ಕೂಡ ನೀ ಮೊದಲ. ಆ
ಮಾಳಪ್ಪ ಮಾಡ್ತಿದ್ದ ಭಾಗ್ಯಕ್ಕಾವಲ, ಮೈದವ ಹೊಕ್ಕು ಗೌಡರ ಹೊಲ. ಆಳ ಹೋಗಿ ಗೌಡಗ ಹೇಳದ ಎಲ್ಲ, ಬರ್ತಾನ ಗೌಡ ತಿನ್ನುತ್ತ ಹಲ್ಲ. ತಿರುಗಾಡಿ ನೋಡ್ತಾನ ಗೌಡ ಹೊಲ ಎಲ್ಲ, ಸಿದ್ದನ ಮ್ಯಾಲ ಮಾಡ್ಯಾನ ಶೀಲ. ತಿರುಗಾಡಿ ನೋಡ್ತಾನ ಗೌಡ ಹೊಲ ಎಲ್ಲ, ಸಿದ್ದನ ಮ್ಯಾಲ ಮಾಡ್ಯಾನ ಶೀಲ. ಮರೆತರ ಆಗುದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡಿದು ಗುರುವಿನ ಕೂಡೋ ನೀ ಮೊದಲ. ಆ
ಗುರವಿನ ತರ್ಕಿಡ್ದ ನಡೆಯ ನೀಯ ಕಲ. ಗುರವಿನ ತರ್ಕಿಡ್ದ ನಡೆಯ ತೋರಿಸಬೇಡ ನೀಯ ಕಲ. ಮರೆತರ ಆಗೋದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡದ ಗುರುವಿನ ಕೂಡ ನೀ ಮೊದಲ. ಆ
ಯಂಕಣ ಗೌಡನ ಮನಸ್ಸಿತ್ತು ಕಲ್ಲ, ಮಾಳಪ್ಪಗ ಹೊಡಿತಾನ ಹಿಡಿದು ಬಾರಕೋಲ. ಗುರುವಿನ ಗುರುತಾಗಲೇ ಇಲ್ಲ, ಶಾಪ ತಟ್ಟೆ ಪಡದಾನ ಪಾಲ. ಮನೆಗೆ ಹೋಗಿ ಮಡದಿಗೆ ನೋಡ್ತಾನ, ಬಾರ್ಕೋಲ ಬಾಸುಂಡಿ ಇದ್ದು ಮೈ ಎಲ್ಲ. ಮನೆಗೆ ಹೋಗಿ ಮಡದಿಗೆ ನೋಡ್ತಾನ, ಬಾರ್ಕೋಲ ಬಾಸುಂಡಿ ಇದ್ದು ಮೈ ಎಲ್ಲ. ಮರೆತರ ಆಗುದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡಿದು ನಡೆಯೋ ಯಪ್ಪ ನೀ ಮೊದಲ. ಆ
ಗುರವಿನ ತರ್ಕಿಡ್ದ ನಡೆಯ ತೋರಿಸಬೇಡ ನೀಯ ಕಲ. ಗುರವಿನ ತರ್ಕಿಡ್ದ ನಡೆಯ ತೋರಿಸಬೇಡ ನೀಯ ಕಲ. ಮರೆತರ ನಿಂದು ಅಳಗಾಲ ಅಳಗಾಲ ಅರುವ ಹೆಣ ಕೂಡ ನೀ ಮೊದಲ.
ಹಿಡಿದ ಗುರುವಿನ ಕೂಡು ಈ ಮೊದಲ.
ಆ
ಗೌಡಾಳ್ತನ ರಾತ್ರಿ ಹಗಲ ಮಾಳಿಂಗರಾಯ ತೋರ್ಯನ ಲೀಲ, ವಿಧಿ ಬಂತು ಮನಿ ಬಾಗಿಲ, ಎಂಕಣ ಗೌಡಾಗ ಬಡದಾದ ಬಿಗಿಲ. ಪಾರ್ವತಿ ವೇಷ ಮಾಡ್ಯಾಳ ಬದಲ, ಕೊರವಂಜಿ ಆಗಿ ಬಂದು ಹೇಳಳ ಎಲ್ಲ. ಪಾರ್ವತಿ ವೇಷ ಮಾಡ್ಯಾಳ ಬದಲ, ಕೊರವಂಜಿ ಆಗಿ ಬಂದು ಹೇಳಳ ಎಲ್ಲ. ಮರೆತರಾಗುವುದು ನೆಂದು ಅಳಗಾಲ ಅಳಗಾಲ, ಅರುವ ಹಿಡಿದು ಗುರುವಿನ ಕೂಡು ನೀ ಮೊದಲ. ಆ
ಗುರವಿಯನ್ನ ತರ್ಕಿಡ್ದ ನಡಿಯ ತೋರಿಸ ಬ್ಯಾಡ ನೀಯ ಕಲ. ಗುರವಿಯನ್ನ ತರ್ಕಿಡ್ದ ತೋರಿಸ ಬ್ಯಾಡ ನೀಯ ಕಲ. ಮರೆತಾರಾಗದು ನಿಂದು ಅಳಗಾಲ ಅಳಗಾಲ ಅರುವ ಹೆಣದ ಗುರುವಿನ ಕೂಡ ನೀ ಮೊದಲ. ಆ
ಮಾಳಪ್ಪಗ ಹುಡ್ಕುತ್ತ ತಿರುಗ್ಯಾನ ಹೊಲ ಹೊಲ, ಬೀಸುವಂತಿಗೆ ಬಂದು ಹಿಡದಾನ ಕಾಲ. ಮೊನ್ನೆ ಸಪ್ಪನ ಸಣ್ಣ ಬಾಲ ಕೊಡೋ ತಂದೆ ಸಂತಾನ ಫಲ. ಮಾಳಿಂಗರಾಯ ಹೇಳ್ತಾನ ಕುಲ್ಲ, ಮಗನ ಮಟ್ಟಕ್ಕೆ ಬಿಡಬೇಕು ಮೊದಲ. ಮಾಳಿಂಗರಾಯ ಹೇಳ್ತಾನ ಕುಲ್ಲ, ಮಗನ ಮಟ್ಟಕ್ಕೆ ಬಿಡಬೇಕ ಮೊದಲ. ಮರೆತರಾಗೋದು ನೆಂದು ಅಳಗಾಲ ಅಳಗಾಲ, ಅರುವ ಹಿಡಿದು ಗುರುವಿನ ಕೂಡು ನೀ ಮೊದಲ. ಆ
ಗುರುವಿನ ತರ್ಕಿಡ್ದ ನಡಿಯ ತೋರಿಸ ಬ್ಯಾಡ ನೀಯ ಕಲ. ಗುರುವಿನ ತರ್ಕಿಡ್ದ ನಡಿಯ ತೋರಿಸ ಬ್ಯಾಡ ನೀಯ ಕಲ. ಮರೆತರಾಗುದು ನಿಂದು ಅಳಗಾಲ ಅಳಗಾಲ ಅರುವ ಹೆಣದ ಗುರುವಿನ ಕೂಡು ನೀ ಮೊದಲ. ಆ
ಕೂಲಿ ಮಾಡೋರು ಕುದರಿಯ ಮ್ಯಾಲ. ಆ ಆ ಕೂಲಿ ಮಾಡೋರು ಕುದರಿಯ ಮ್ಯಾಲ ಏರಿ ಕುಂತ ಹಿಡಸ್ಯಾರ ಚಾಲ. ಕೂಲಿ ಮಾಡೋರು ಕುದರಿಯ ಮ್ಯಾಲ ಏರಿ ಕುಂತ ಹಿಡಸ್ಯಾರ ಚಾಲ.
ಏನವ?
ರೊಕ್ಕ ಕೊಟ್ಟು ಹಿಡಿಯುವುದು ಬಂತೇವ್ರ ಕೈ ಕಾಲ ಕಾಲ. ರೈತರಿಗೆ ಬಂತು ಕುತ್ತಿಗೆಗೆ ಸೋಲ. ಆ
ಗುರುವಿನ ತರ್ಕದ ನಡೆಯೋ ತೋರಿಸಬ್ಯಾಡ ನೀ ಅಗಲ. ಗುರುವಿನ ತರ್ಕದ ನಡೆಯೋ ತೋರಿಸಬ್ಯಾಡ ನೀ ಅಗಲ.
ಏ ಏ
ಮರೆತರ ಆಗುದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡದ ಗುರುವಿನ ಕೂಡು ನೀ ಮೊದಲ. ಆ
ಕರಜಿಗೂರ ಹಾಡಿಕೆಗೆ ಮಿಗಿಲ, ಭರಮಪ್ಪ ನೆನದ ಜಾಗ ನೋಡಿ ಬೈಲ. ಗುರುವಿಂದ ಐತಿ ನಮಗ ಬೆಂಬಲ, ಹಾಡಿ ಬರ್ತೇವೆ ಜಗದ ತುಂಬೆಲ್ಲ. ಕಂದ ಬೋರಮ ಬರ್ದಾಳ ಜಾಲ, ಒಣದಾಗ ಕುಡ್ದಾಗ ಗರಿಬೆಚ್ಚಿ ನವಿಲ. ಕಂದ ಬೋರಮ ಬರ್ದಾಳ ಜಾಲ, ಒಣದಾಗ ಕುಡ್ದಾಗ ಗರಿ ಬಿಚ್ಚಿ ನವಿಲ. ಮರೆಯತ್ತಾರ ಆಗೋದು ನೆಂದು ಅಳಗಾಲ ಅಳಗಾಲ. ಅರುವ ಹಿಡಿದು ನಡೆಯೋ ಅಣ್ಣ ನೀ ಮೊದಲ. ಆ
ಗುರುವಿನ ತರ್ಕದ ನಡೆಯೋ ತೋರಿಸಬ್ಯಾಡ ನೀ ಅಗಲ. ಗುರುವಿನ ತರ್ಕದ ನಡೆಯೋ ತೋರಿಸಬ್ಯಾಡ ನೀ ಅಗಲ. ಮರೆತರ ಆಗೋದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡದ ಗುರುವಿನ ಕೂಡು ನೀ ಮೊದಲ. ಆ
ಗಳೂರಿಗೆ ಊರ ಹಾಡಿಕೆಗೆ ಮಿಗಿಲ, ರಾಮಲಿಂಗ ನೆನದ ಜಾಗ ನೋಡಿ ಬೈಲ. ಗುರುವಿಂದ ಐತಿ ನಮಗ ಬೆಂಬಲ. ಏನು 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 ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರ ಮಾತಿನಲ್ಲಿ ಮಾತು ಒಂದು ಹೇಳ್ತಾರ.
ಏನ್ ಹೇಳಿದ್ರು ಮಾತ?
ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ,
ಕನ್ನಡಿ ಆತಕ್ಕ,
ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ, ಹೆಣ್ಣಿದ್ದ ಮನೆಯ ಕಳಿ ನೋಡ ನನ್ನ ತಂಗಿ, ಅಣ್ಣಿದ್ದ ಮನೆಯ ಶಿರಿ ನೋಡ ಅಂತ ಹೇಳ್ಯಾರ ಅವ್ರು.
ಹೌದ್. ಇದೇ ಮಾತು ಯಾಕೆ ಹೇಳಿದ್ರು?
ಈ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ಆ ಇಷ್ಟೋ ತನಕನು ನಮ್ಮ ಹಿರಿಯರ ಬಳಗಕ್ಕ ಹಾಲ ಮತ್ತು ಸಿದ್ಧರ ಸಿದ್ಧಾಟಿಗೆ ಹಾಡುಗಳು ಬೇಕಾಗಿದ್ದು, ಎಲ್ಲ ಹಾಡುಗಳು ವಿಷಯಗಳು ಮಾತಾಡ್ಕೊತ ಬಂದಿದ್ದಾಗೈತಿ.
ಯಾಕೆ ಹೇಳುದ ಈ ಮಾತ? ಹೌದೌದಲ್ಲ. ಹಾ, ನಡ್ದದ.
ನನ್ನ ತಾಯಿ ಬಳಗದವರು ಬಹಳ ಉತ್ತಮ ರೀತಿಯಾಗಿ ಕುಂತಾರ ತಮ್ಮ.
ಅವ್ರ ಮೇಲೂ ಹಾಡ್ಬೇಕತ್ತೀರಿ ಏನ್ರಿ?
ಅವ್ರ ಮ್ಯಾಗ ಒಂದು ಎರಡು ಚುಟಿಗಿ ಜಾನಪದಗಳ ಹಾಡ್ಬೇಕಾಗ್ಯದ.
ಹಾಡಿವ ಹಾಡ್ಲ.
ಆ ಹೆಂಗ ಹಾಡೋದೈತಿಪ್ಪ ಅಂತಂದ್ರ, ಹದಿನೆಂಟು ವರ್ಷ ಆಗೋ ತನಕನೂ ಹುಟ್ಟಿದ ಊರೊಳಗೆ ಇರ್ತಾರ.
ಹೆಂಗವು? ಹ್ಞೂ, ಅಲ್ಲೇ ಇರ್ತಾರ.
ಹದಿನೆಂಟು ವರ್ಷ ಆದ ಬಳಕ ಗಂಡನ ಮನೆಗೆ ಬಂದ್ರಪ್ಪ ಅಂತಂದ್ರ, ತಾಯಿ ತನ್ನ ತವರ ಮನಿ ನೆನಪಾಗಿ, ತಾಯಿ ತಂದಿ ನೆನಪಾಗಿ ತನ್ನ ತವರ ಮನೆ ಮನೆಯ ಮನಿ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳೆ.
ಏನಿವ ಅಲ್ಲಿ? ಏನಂತ
ಏನಂತೇಳಿ?
ಏನಂತ ಹೇಳಿ?
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ. ಕನಸ ಬಿದ್ದಿತ್ತು ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ. ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಏ ಅಣ್ಣನ ಮಡದಿ ಬಲು ಕೋಡೆ, ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ, ಅಣ್ಣನ ಹೆಂಡತಿ ಬಲು ಕೋಡೆ, ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ. ಅಣ್ಣನ ಮಾತಾಡಲು ಗಂಗಾ ಹೊಳೆಯಾಗ ಹೋದೆ, ಅಣ್ಣನ ಮಾತಾಡಲು ಭೀಮಾ ಹೊಳೆಯಾಗ ಹೋದೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ. ತಮ್ಮ, ತನ್ನ ಗಂಡನ ಮನಿ ಎಷ್ಟೇ ಬಡತನದೊಳಗಿದ್ರು, ತಾನು ಎಷ್ಟೇ ಬಡವಳಿದ್ರು ಸಹಿತ,
ಹೌದು.
ಹೌದು.
ಏನವ?
ಗಂಡನ ಮನೆಯೊಳಗ ಉಪ್ಪ ರೊಟ್ಟಿ ತಿಂದು ಬೆಳಿತಿದ್ರು ಸಹಿತ, ತವ್ರ ಮನಿ ಹಾಲು ಉಕ್ಕದಂಗ ಉಕ್ಕಲೇತೇಳಿ ಹರಸ್ತಿರ್ತಾಳ.
ಹಾ,
ಏನಂತ?
ಏನಂತೇಳಿ?
ದೇಶದೊಳಗೆ ವಾಸು ದೇವ ಸಿರಿ ಸಂಪದ ಕೊಡೋ ತವರ ಮನಿಗೆ, ದೇಶದೊಳಗೆ ವಾಸು ದೇವ ಸಿರಿ ಸಂಪದ ಕೊಡೋ ತವರ ಮನಿಗೆ, ಸಿರಿ ಸಂಪದ ಕೊಡೋ ತವರ ಮನಿಗೆ, ಸಿರಿ ಸಂಪದ ಕೊಡೋ ತವರ ಮನಿಗೆ. ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ತಂದೆ ತಾಯಿಯ ಪ್ರೀತಿ ಎಲ್ಲೇ, ಇಬ್ಬರ ಅಕ್ಕ ತಂಗ್ಯರ ನೆನಪಿನಲ್ಲೇ, ತಂದೆ ತಾಯಿಯ ಪ್ರೀತಿ ಎಲ್ಲೇ, ಇಬ್ಬರ ಅಕ್ಕ ತಂಗ್ಯರ ನೆನಪಿನಲ್ಲೇ. ನನ್ನ ಅಜ್ಜಿಯ ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿಯ ಸಿಹಿ ಮಾತಿನಲ್ಲೇ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನಿಗೆ, ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿ ಇದ್ದಾರ ತಾಯಿ ಇದ್ದಾರ ತಾಯಿ ಇದ್ದಾರ ಸಂಪತ ಹೆಣ್ಣಿಗೆ, ತಾಯಿ ಇದ್ದಾರ ಶ್ರೀಯು ಹೆಣ್ಣಿಗೆ. ತಾಯಿ ನೆನಪಾಗಿ ಕಣ್ಣೀರ ತಂದೆ, ನನ್ನ ಬಳಗದ ನೆನಪಾಗಿ ಕಣ್ಣೀರ ತಂದೆ. ಹಿಂಗ ತಾಯಿ ತನ್ನ ತವರ ಮನಿ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳ.
ಹೌದು ಹೌದಲ್ಲ.
ಆ ಗಂಡನ ಮನೆಯೊಳಗ ಬಂದ ಬಳಿಕ ಹೆಂಗಿರ್ಬೇಕು, ಹೆಂಗ ನಡ್ಕೋಬೇಕಂತಕ್ಕಂಥದ್ದು ಬರೆದು ಹೇಳ್ಯಾರ.
ಹೆಂಗ ಅದನ್ನ
ಅದನ್ನ ಮುಂದಿನ ಸಂಧಿಗೆ ಹಾಡೋದ.
ಹೌದು.
ಈಗ ಬಾಳೇನ ಮಾತಾಡೋದು ಬೇಡ, ಈ ಚಾಲಿ ಹೆಂಗ ಕೇಳು.
ಕೇಳಿ ಹೇಳ್ರಿ.
ಗುರವೇನ ತರ ಕಿಡ್ದು ನಡೆಯೋ ತೋರಿಸಬ್ಯಾಡ ನೀ ಅಕಲ. ಗುರವೇನ ತರ ಕಿಡ್ದು ನಡೆಯೋ ತೋರಿಸಬ್ಯಾಡ ನೀ ಅಕಲ. ಮರೆತರ ಆಗೋದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡಿದು ನಡೆಯೋ ಅಣ್ಣ ನೀ ಮೊದಲ. ಆ
ಗುರವಿನ ತರ್ಕದ ನಡೆಯ ತೋರಿಸಬ್ಯಾಡ ನೀ ಅಗಲ. ಗುರವಿನ ತರ್ಕದ ನಡಿ ತೋರಿಸಬ್ಯಾಡ ಮರೆತರ ಆಗುದ ನಿಂದು ಅಳಗಾಲ ಅಳಗಾಲ. ಅರುವ ಹಿಡದ ಗುರುವಿನ ಕೂಡು ನೀ ಮೊದಲ. ಆ
ಏ ಗಳೂರಿಗೆ ಊರ ಹಾಡ್ಕಿಗೆ ಮಿಗಿಲ, ರಾಮಲಿಂಗ ನೆಗದ ಜಾಗ ನೋಡಿ ಬೈಲ. ಗುರುವಿಂದ ಐತಿ ನಮಗ ಬೆಂಬಲ, ಹಾಡಿ ಬರ್ತೇವೆ ಜಗದ ತುಂಬೆಲ್ಲ. ಕಂದ ಬೋರಮ ಪರದಾಳ ಚಾಲ. ಆ ಆ ಕಂದ ಬೋರಮ ಬರದಾಳ ಚಾಲ, ಒಣದಾಗ ಕುಣದಾಗ ಗರಿ ಬಿಚ್ಚ ನವಿಲ. ಕಂದ ಬೋರಮ ಬರದಾಳ ಚಾಲ, ಹೊಂಟಂಗ ಮುಂಬೈ ಎಕ್ಸ್ಪ್ರೆಸ್ ರೈಲ. ಮರೆತರ ಆಗೋದು ನೆಂದು ಅಳಗಾಲ ಅಳಗಾಲ. ಅರುವ ಹಿಡಿದು ನಡೆಯೋ ಅಣ್ಣ ನೀ ಮೊದಲ. ಆ
ಗುರವಿನ ತರ್ಕದ ನಡೆಯ ತೋರಿಸಬ್ಯಾಡ ನೀ ಅಗಲ. ಗುರವಿನ ತರ್ಕದ ನಡೆಯ.
ತೋರಿಸಬ್ಯಾಡ ನೀ ಅಕಲ. ಮರೆತರ ಆಗೋದು ನೆಂದು ಅಳಗಾಲ ಅಳಗಾಲ. ಅರುವ ಹಿಡಿದು ಗುರುವಿನ ಕೂಡು ನೀ ಮೊದಲ. ಆ ಆ.